ಮತ್ತು ಕಾರ್ತಿಕ್ ಮತ್ತು ಸಂಗೀತ ಅಂತ ವಿಷಯ ಬಂದಾಗ ಅದು ಪರ್ಸ್ನಲ್ ಮ್ಯಾಟರ್ ಮ್ಯಾಮ್. ಅವರು ಬಿಗ್ ಬಾಸ್ ಆಟದ ವಿಚಾರಕ್ಕೆ ಬಂದಾಗ ಅವ್ರು ನಮ್ಮೆಲ್ಲರಿಗಿಂತ ಮುಂದೆ ಇದ್ದಾರೆ. ಒಂದು ಯಾವುದೇ ಶೋ ಅಲ್ಲಾದರೂ ಡ್ರಾಮಾ ಬೇಕು, ಅದನ್ನು ಕೊಡ್ತಾ ಇದ್ದಾರೆ ಅವರು.
ಸೊ ಸ್ನೇಹಿತವ್ರೆ, ಇನ್ನು ಸಂಗೀತ ಮತ್ತೆ ಕಾರ್ತಿಕ್ ಫಸ್ಟ್ ಇಂದ ಕೂಡ ಪ್ರತಿಯೊಂದು ಡಿಸಿಷನ್ ಅಲ್ಲಿ ಅಥವಾ ಟಾಸ್ಕ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಪ್ರತಿಯೊಂದು ಊಟ ತಿಂಡಿ ಎಲ್ಲದೂ ಜೊತೆಗೆ ಇದ್ರು.
ಹ್ಞೂ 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 ಹ್ಞೂ
ಈಗ ಒಂದು ಕಳೆದ 2 ದಿನದಿಂದ ಇವ್ರು ಸ್ವಲ್ಪ ವಿನಯ್ ಅವ್ರ ಹತ್ರ, ಕಾರ್ತಿಕ್ ವಿನಯ್ ಅವ್ರ ಹತ್ರ ಮಾತಾಡ್ತಿದ್ದಾರೆ ಅಂತ ಹೇಳಿ ಸಂಗೀತ ಸ್ವಲ್ಪ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಾರ್ತಿಕ್ ಅವ್ರ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ಏನ್ ಅನ್ಸುತ್ತೆ ಸ್ನೇಹಿತ ನಿಮ್ಗೆ? ಅವ್ರಿಬ್ರದ್ದು ಟ್ರೂ ಫ್ರೆಂಡ್ಶಿಪ್ ಅಥವಾ ಲವ್ ಅಥವಾ what was that as you have seen in the Bigg Boss house?
Ma'am, ನಾನು ಅದಕ್ಕಿಂತ ಮುಂಚೆ ಬೇರೆ ಒಂದು ವಿಷಯದ ಕ್ಲಾರಿಟಿ ಕೊಡ್ತೀನಿ.
Okay.
So ನಾವು ಮೂರು ಜನ ಫ್ರೆಂಡ್ಸ್ ಇದ್ವಿ, ನಾನು, ವಿನಯ್, ನಮೃತ.
Hmm
ಆ್ಯಂಡ್ ಆ ಕಡೆ ಅವ್ರು ಮೂರು ಜನ ಫ್ರೆಂಡ್ಸ್ ಇದ್ದರು, ತನಿಷಾ, ಕಾರ್ತಿಕ್ ಮತ್ತು ಸಂಗೀತ.
hmm
ನಾವು ನಮ್ಮ ಫ್ರೆಂಡ್ಶಿಪ್ ಸರಿ, ಅವ್ರ ಫ್ರೆಂಡ್ಶಿಪ್ ತಪ್ಪು ಅಂತ ಹೇಳೋಕ್ಕಾಗಲ್ಲ. ನಾವು ಫಸ್ಟಿಂದ ಲಾಸ್ಟ್ ತನಕ ಒಟ್ಟಿಗೆ ಇದ್ವಿ.
hmm
ಅವ್ರ ಮಧ್ಯದಲ್ಲಿ ಕಿತ್ತಾಡ್ತಾರೆ, ಒಂದಾಗ್ತಾರೆ.
hmm hmm
ಸೊ ಅವ್ರವರು ಫ್ರೆಂಡ್ಶಿಪ್ಪನ್ನು ಹೇಗೆ ನಿಭಾಯಿಸ್ತಾರೆ ಆ ರೀತಿ ಬೇರೆ ಅಷ್ಟೇ.
hmm
ಸೊ ನಾವು ಸರಿ, ಅವ್ರು ತಪ್ಪು ಅಂತ ಹೇಳೋಕ್ಕಾಗಲ್ಲ.
hmm
ಮತ್ತು ಕಾರ್ತಿಕ್ ಮತ್ತು ಸಂಗೀತ ಅಂತ ವಿಷಯ ಬಂದಾಗ ಅದು ಪರ್ಸ್ನಲ್ ಮ್ಯಾಟರ್ ಮ್ಯಾಮ್.
hmm
ಅವರಿಬ್ರದ್ದು ಏನು ಫ್ರೆಂಡ್ಶಿಪ್ ಇದೆಯೋ, what ever ಇದೆಯೋ, ಅದು ಪರ್ಸ್ನಲ್ ಮ್ಯಾಟರ್.
hmm
ಹೇಗೆ ನನ್ನ ಮತ್ತು ನಮ್ರತಾ ವಿಷಯದಲ್ಲಿ ಬೇರೆ ಯಾರೋ ಇನ್ವಾಲ್ವ್ ಆದಾಗ ನಂಗೆ ಸಿಟ್ಟು ಬಂತು, ನಾನು ಅದನ್ನು ಆ್ಯಕ್ಸೆಪ್ಟ್ ಮಾಡಲ್ವೋ, ನಾನು ಬೇರೆಯವ್ರ ವಿಷಯದಲ್ಲಿ ಮಾತಾಡೋಕೆ ಅಷ್ಟು ಇಷ್ಟಪಡಲ್ಲ.
hmm hmm
ಆ್ಯಂಡ್ ಅವರು ಕಿತ್ತಾಡ್ತಾರೆ, ಒಂದಾಗ್ತಾರೆ, ಅದು ಅವ್ರಿಗೆ ಬಿಟ್ಟಿರೋದು.
hmm hmm And what do you think it is for the content ಅವ್ರು ಹಂಗೆ ಮಾಡ್ತಾರೆ ಅಂತನಾ, ಅಥವಾ it is a genuine, what is your perspective ಅಂತ ಅಷ್ಟೇ?
ಆ್ಯಂಡ್ ನಾನು ಮ್ಯಾಮ್, ಅಂದರೆ ಕಾಂಟೆಂಟ್ಗೋಸ್ಕರ ಅಷ್ಟೊಂದು ದಿನ ಮಾಡೋಕ್ಕಾಗಲ್ಲ ನಾಟಕ.
ಓಕೆ.
ಅಂದರೆ ಅವ್ರು ಎಷ್ಟೇ ಒಳ್ಳೆ ಆ್ಯಕ್ಟರ್ಸ್ ಆಗಿರಲಿ, ಅಂದರೆ ಒಂದು ರೇಂಜಿಗೆ ಮಾಡ್ಬೋದು, ಬಟ್ ಚೆನ್ನಾಗಿ ಗೊತ್ತಾಗ್ಬಿಡತ್ತೆ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ನಾನೇನು ಕೂತ್ಕೊಂಡು ಜಡ್ಜ್ ಮಾಡೋಕ್ಕೆ ಯಾರೂ ಅಲ್ಲ.
ಹ್ಮ್
ಜನ ಅಷ್ಟು ಕ್ಲೋಸಾಗಿ ನೋಡ್ತಾ ಇರ್ತಾರೆ. ಅಂದರೆ ಪ್ರತಿ ಮನೇಲೂ ನೋಡ್ತಾ ಇದ್ದಾರೆ ಈ ಸತಿ ಬಿಗ್ ಬಾಸು.
ಹ್ಮ್ ಹ್ಮ್
ಸೊ ಅವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ ಏನು ಯಾವ್ದು ರಿಯಲ್ಲು, ಯಾವ್ದು ಜೆನ್ಯೂನ್ನು, ಯಾವ್ದು ಕಾಂಟೆಂಟ್ಗೋಸ್ಕರ ಮಾಡ್ತಾ ಇರೋದು, ಯಾವುದು ಇನ್ನೇನಕ್ಕೋ ಮಾಡ್ತಾ ಇರೋದು ಅಂತ.
ಹ್ಮ್ ಹ್ಮ್
ಸೊ ಅವ್ರಿಗೆ ಆ ಕ್ಲಾರಿಟಿ ಇದ್ದರೆ ಸಾಕು. ನನಗೆ ಆ ವಿಷಯದಲ್ಲಿ I don't talk about it.
Okay. ಇನ್ನು ವಿನಯ್ ಮತ್ತೆ ನೀವು ತುಂಬಾನೇ ಕ್ಲೋಸ್ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸ್.
ಹ್ಞೂ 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 ಹ್ಞೂ
ಅದು ಟಾಸ್ಕ್ಗಳಲ್ಲೂ ಕೂಡ ತುಂಬಾ ಕ್ಲೀನಾಗಿ ಕಾಣಿಸ್ತಾ ಇತ್ತು. ವಿನಯ್ ನಿಮ್ ಜೊತೆಗೆ ಸಂಗೀತ ಜೊತೆ ಏನು ಪ್ರಾಬ್ಲಮ್ ಅಥವಾ ಯಾಕೆ ಇಷ್ಟೊಂದು ಜಗಳ ಆಗ್ತಿದೆ ಅಂತ ಏನಾದರೂ ಒಂದು ಡಿಸ್ಕಷನ್ ಮಾಡಿದ್ರೆ ಯಾವ ರೀಸನ್ನಿಗೆ?
ಮ್ಯಾಮ್, ವಿನಯ್ ಮತ್ತು ಸಂಗೀತ ಮೊದಲು ಫ್ರೆಂಡ್ಸ್ ಅಲ್ಲ.
ಫ್ರೆಂಡ್ಸ್ ಅಲ್ಲ.
ಅಲ್ಲ.
ಓಕೆ.
ವಿನಯ್ ಏನು ಹೇಳೋದು ಅಂದರೆ, ನಾವಿಬ್ಬರು ಮುಂದೆನೂ ಫ್ರೆಂಡ್ಸ್ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಏನಾಗುತ್ತೆ ಗೊತ್ತಾ, ಒಂದೊಂದ್ಸತಿ ಒಬ್ರು ಹೆಡ್ಡು ಒಬ್ರು ಟೈಲ್ ಅಂತ ಇರ್ತಾರೆ ಎಲ್ಲ ವಿಷಯದಲ್ಲಿ.
ಹ್ಮ್
ಅಂದರೆ ಅದು ಫ್ರೆಂಡ್ಶಿಪ್ ವಿಚಾರದಲ್ಲಿರ್ಬೋದು, ಟಾಸ್ಕ್ ವಿಚಾರದಲ್ಲಿರ್ಬೋದು, ಮತ್ತೊಂದರಲ್ಲಿರ್ಬೋದು.
ಹ್ಮ್ ಹ್ಮ್
ಸೊ ಇವ್ರದ್ದೇನು ಫಿಲಾಸಫಿ ಇರುತ್ತೆ, ಅವ್ರ ಫಿಲಾಸಫಿ ಆಪೋಸಿಟ್ ಇರುತ್ತೆ.
ಓಕೆ.
ಅಂಥವ್ರು ಫ್ರೆಂಡ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಮತ್ತು ಅವರಿಬ್ಬರು ನನ್ನ ಪ್ರಕಾರ ವಿನಯ್ ಸಂಗೀತ ಕೊನೆ ತನಕ, ಅಂದರೆ ಯಾವುದೋ ಒಂದು ಪಾಯಿಂಟಲ್ಲಿ ಅವರಿಗೆ ಜಗಳ ಆಡಿ ಆಡಿ ಸುಸ್ತಾಗಿ ಸಪ್ರೇಟ್ ಆಗಿರ್ಬೋದು, ಬಟ್ ಜಗಳ ನಡೀತಾನೆ ಇರುತ್ತೆ.
ಹ್ಮ್ ಹ್ಮ್
ಅವರಿಬ್ಬರು ಮಧ್ಯ ಮನಸ್ತಾಪ ಬಂದೇ ಬರುತ್ತೆ.
ಹ್ಮ್
ಆ್ಯಂಡ್ ಅವ್ರ ಮನೆಯಿಂದ ಹೊರಗಡೆ ಬಂದಮೇಲೆ ಅದು ಸಾಲ್ವ್ ಆಗೋದು. ಆ್ಯಂಡ್ ಸಾಲ್ವ್ ಆಗೋದು ಅಂದರೆ ಅವರಿಬ್ರಿಗೂ ನೆಮ್ಮದಿ ಸಿಗೋದು.
ಅಂದ್ರೆ ನಿಮ್ಮ ಹತ್ರ ಏನು ಹೇಳ್ಕೊಂಡಿಲ್ಲ, ಇದ್ರ ಬಗ್ಗೆ ಡಿಸ್ಕಸ್ ಮಾಡಿಲ್ಲ?
ಇಲ್ಲ ಮ್ಯಾಮ್.
ಓಕೆ, ಇನ್ನು ಇವರು ಡ್ರೋನ್ ಪ್ರತಾಪ್ ಅವರು ತುಂಬಾ ಥಿಂಕ್ ಮಾಡಿ ಆನ್ಸರ್ ಕೊಡ್ತಾರೆ. ಕೆಲವೊಂದು ವಿಷಯಗಳಿಗೆ ರಿಯಾಕ್ಟೇ ಮಾಡೋದಿಲ್ಲ. ಅವ್ರು ಹೇಳಿರ್ತಾರೆ, ಬಟ್ ಅದಾದ್ಮೇಲೆ ತೇಲ್ಸ್ಬಿಡ್ತಾರೆ ಅಂತ ನಿನ್ನೆ ನಮ್ರತ ಒಂದು ಏನೋ ಪಾಸ್ ಫೇಲ್ ಜಸ್ಟ್ ಪಾಸ್ ಅನ್ನೋ ಒಂದು ಮೂರರಲ್ಲಿ ಡ್ರೋನ್ಗೆ ಈ ಒಂದು ಸ್ಟೇಟ್ಮೆಂಟ್ನ ಕೊಟ್ಟರು.
ಹ್ಞೂ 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 ಹ್ಞೂ
ಫಸ್ಟ್ ಹೇಳ್ತಾರೆ, ಆಮೇಲೆ ಕ್ಲಾರಿಟಿನೇ ಕೊಡೋದಿಲ್ಲ ಡ್ರೋನ್ ಪ್ರತಾಪ್ ಅಂತ.
ಹ್ಞೂ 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 ಹ್ಞೂ
ನಿಮಗೇನನ್ಸುತ್ತೆ, Drone Pratap is he brainy or playing well or what is he actually?
Ma'am, ನಾನು ಎಲ್ಲ ಇಂಟರ್ವ್ಯೂಸಲ್ಲೂ ಹೇಳಿರೋದೊಂದೇ ದಟ್ ನಮ್ಮೆಲ್ಲರಿಗೂ ಒಂದೊಂದು ಸ್ಕಿಲ್ ಇತ್ತು when it comes to tasks.
ಹಾಂ ಹ್ಞೂ
Say, ನನಗೆ ಎಂಡ್ಯೂರೆನ್ಸ್ ಚೆನ್ನಾಗಿತ್ತು, ರಕ್ಷಕಕ್ಕೆ ಸ್ಪೀಡ್ ಇತ್ತು, ರಕ್ಷಕ್ ತುಂಬ ಫಾಸ್ಟು ನಮ್ಮೆಲ್ಲರಿಗೂ ಕಂಪೇರ್ ಮಾಡಿದ್ರೆ.
ಹ್ಞೂ ಹ್ಞೂ ಹ್ಞೂ
ವಿನಯ್ಗೆ ರಾ ಸ್ಟ್ರೆಂತ್ ಇದೆ, ಅಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ಟಾಸ್ಕ್ ಆಡಿ.
ಹ್ಞೂ ಹ್ಞೂ
ಪ್ರತಾಪ್ ಅವ್ರಿಗೆ ಟಾಸ್ಕ್ ವಿಷಯದಲ್ಲಿ ಬಂದಾಗ ಇದು ಯಾವುದೂ ಇಲ್ಲ.
ಹ್ಞೂ
ಆ್ಯಂಡ್ ಅವರು ನೀವು ಸ್ಟ್ಯಾಟಿಸ್ಟಿಕ್ಲಿ ನೋಡಿದಾಗ ಅಷ್ಟು ಟಾಸ್ಕ್ಗಳು ಗೆದ್ದೂ ಇಲ್ಲ ಕೂಡ.
ಹೌದು.
ಬಟ್ ಆಟದ ವಿಚಾರಕ್ಕೆ ಬಂದಾಗ, ಅಂದರೆ ಬಿಗ್ ಬಾಸ್ ಆಟದ ವಿಚಾರಕ್ಕೆ ಬಂದಾಗ ಅವ್ರು ನಮ್ಮೆಲ್ಲರಿಗಿಂತ ಮುಂದೆ ಇದ್ದಾರೆ. ಸೊ ಅವರಲ್ಲಿ ಬೇರೆ ಏನೋ ಸ್ಕಿಲ್ ಇರಬೇಕಲ್ವ,
ಹ್ಞೂ
ಆ ಸ್ಕಿಲ್ಲೇ ಇಲ್ಲಿ ಯೂಸ್ ಆಗ್ತಾ ಇರೋದು.
Okay, so is a good speaker ಅಂತೀರಾ?
Is a good speaker ಅಲ್ಲ, is a good player ಅಂತೀನಿ when it comes to Bigg Boss.
ಹಾಂ ಹಾಂ ನಿಮ್ಮ ಜೊತೆ ಹೇಗೆ ನಡ್ಕೊಳ್ತಾ ಇದ್ರು, ಹೇಗೆ ಏನು ಡಿಸ್ಕಷನ್ ಅಥವಾ ಮಾತುಕತೆ?
Task ವಿಚಾರದಲ್ಲ, ಟಾಸ್ಕ್ ವಿಚಾರದಲ್ಲಿ I don't think is. ಮ್ಯಾಮ್, ಹೀಗೆ ಹೇಗೆ ನಾನು ಸಂಗೀತ ವಿನಯ್ ಯಾವತ್ತೂ ಫ್ರೆಂಡ್ಸ್ ಆಗಿರೋಕೆ ಆಗಲ್ಲ ಅಂತ ಹೇಳಿದ್ನು, ಸೊ ನಾನು ಪ್ರತಾಪ್ ಯಾವತ್ತೂ ಫ್ರೆಂಡ್ಸ್ ಆಗಿರೋಕ್ಕಾಗಲ್ಲ ಮ್ಯಾಮ್.
ಹಾಂ ಓಕೆ.
ಅಂದರೆ ನನಗೂ ಅವನಿಗೂ ವೈಬೇ ಇಲ್ಲ, ಮ್ಯಾಚೇ ಆಗಲ್ಲ.
ಹ್ಞೂ
ಅಂದರೆ ನಾನೇನೋ ಒಂದು ಹೇಳಿದ್ರೆ ಅವನೊಂದು ಹೇಳ್ತಾನೆ, ಅವರೊಂದು ಹೇಳಿದ್ರೆ ನಾನೊಂದು ಹೇಳ್ತೀನಿ. ಸೊ ನಾನು I had made peace with that.
ಹ್ಞೂ
ಅಂದರೆ ನಂಗೆ ಗೊತ್ತಾಗಿತ್ತು ದಟ್ ನಾವಿಬ್ಬರು ಫ್ರೆಂಡ್ಸ್ ಆಗಿರೋಕ್ಕಾಗಲ್ಲ ಅಂತ. ಸೊ ನಾನು ಆದಷ್ಟು ನನ್ನ ಪಾಡಿಗೆ ಇರ್ತಾ ಇದ್ದೆ, ಅವನು ಆದಷ್ಟು ಅವನ ಪಾಡಿಗೆ ಇರ್ತಾ ಇದ್ದ.
ಹ್ಞೂ
ಎಲ್ಲೋ ಒಂದೊಂದ್ಸತಿ ಯಾವುದೋ ಟಾಸ್ಕಲ್ಲಿ ನಮ್ಮಿಬ್ರದ್ದು ಮಧ್ಯೆ ಏನೋ ಸ್ವಲ್ಪ ಆಗೋದು ಆ್ಯಂಡ್ ಅಷ್ಟೆ.
ಹ್ಞೂ ಓಕೆ, ಇನ್ನು ವರ್ತೂರ್ ಸಂತೋಷ್ ಮತ್ತೆ ತುಕಾಲಿ ಸಂತೋಷ್. ಇತ್ತೀಚೆಗಂತೂ ತುಕಾಲಿ ಸಂತೋಷ್ ಅವರು ತುಂಬಾ ಬ್ರೇನಿಯಾಗಿ ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಈಗ ಮೊನ್ನೆ ವೀಕೆಂಡಲ್ಲೂ ಕೂಡ ಕಿಚ್ಚನ್ ಚಪ್ಪಾಳೆ ಪಡ್ಕೊಂಡ್ರು. ಏನ್ ಅನ್ಸುತ್ತೆ, ಸಡನ್ ಆಗಿ ಗ್ರಾಫ್ ಹೈಪ್ ಆಯ್ತಾ ಅಥವಾ ಅವ್ರು ಹೇಗೆ ನಿಮ್ ಜೊತೆ ಹೇಗಿದ್ರು?
ಮ್ಯಾಮ್, ತುಕಾಲಿ ಅವರು is a sweetheart.
ಹಾಂ, Okay.
First ದಿನದಿಂದ ನನಗೆ ಅಂದರೆ ಆ ಮನೆಯಲ್ಲಿ ಒಬ್ಬರು ಅಗತ್ಯ ಯಾರ್ದಿತ್ತು ಅಂತ ಕೇಳಿದ್ರೆ ತುಕಾಲಿ ಅವ್ರದ್ದು.
ಹ್ಮ್
Because ಮನೇಲಿ ಜಗಳನೇ ಜಾಸ್ತಿ.
ಹ್ಮ್
ಈ ಸೀಸನಲ್ಲಿ ನೋಡಿದ್ರೆ ಭಯಂಕರ ಜಗಳಗಳು ನಡೀತಾ ಇದೆ.
ಹ್ಮ್
ಆ ಜಗಳಗಳಾದಾಗ ತುಂಬ ಸ್ಟ್ರೆಸ್ ಇರುತ್ತೆ.
ಹ್ಮ್
ಆ ಸ್ಟ್ರೆಸ್ಸನ್ನು ಸ್ವಲ್ಪ ಕಮ್ಮಿ ಮಾಡೋ ಕೆಲಸ ಆ್ಯಂಡ್ ಕಮ್ಮಿ ಮಾಡೋ ಶಕ್ತಿ ಇರೋದು ಕಾಮಿಡಿಗೆ.
ಹ್ಮ್ ಹ್ಮ್
ಆ್ಯಂಡ್ ಆ ಅಸ್ತ್ರ ಇದೆ ಅವ್ರ ಹತ್ರ. ಅವ್ರು ಮೊದಲು ಫಸ್ಟ್ ಬರೀ ಕಾಮಿಡಿಯನ್ ಆಗಿದ್ರು.
ಹ್ಮ್
ಬಟ್ ಒಂದು ಪಾಯಿಂಟಲ್ಲಿ ಆದಮೇಲೆ ಅವ್ರಿಗೆ ಏನು ರಿಯಲೈಸ್ ಆಯಿತು ಅಂದರೆ, ನಾನು ಬರೀ ಕಾಮಿಡಿ ಮಾಡ್ಕೊಂಡು ಕೂತ್ರೆ ನಾನು ಕಾಮಿಡಿ ಪೀಸ್ ಮಾಡಿಬಿಡ್ತಾರೆ, ನಾನು ಟಾಸ್ಕ್ಗಳಲ್ಲೂ ಚೆನ್ನಾಗಿ ಆಡಬೇಕು ಅಂತ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಆ್ಯಂಡ್ ಅವಾಗಿಂದ ಅವ್ರ ಗ್ರಾಫ್ ಮೇಲೆ ಹೋಗೋಕೆ ಸ್ಟಾರ್ಟ್ ಆಯಿತು ಮ್ಯಾಮ್.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅವರು ಒಂದೊಂದೇ ವಿಷಯದಲ್ಲಿ ಅವ್ರ ಗೇಮನ್ನು ಬೆಟರ್ ಮಾಡ್ಕೋತಾ ಇದ್ದಾರೆ. ಫಸ್ಟ್ ಕಾಮಿಡಿ ಮಾಡ್ತಾಯಿದ್ರು, ಆಮೇಲೆ ಟಾಸ್ಕ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಎರಡು ಉತ್ತಮ ತೊಗೊಂಡ್ರು, ಈಗ ತಲೆ ಉಪಯೋಗಿಸಿ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
ಅಂದರೆ ಅವ್ರಿಗೆ ಅರ್ಥ ಆಗಿದೆ ಮನೇಲಿ ಏನು ಡೈನಾಮಿಕ್ಸ್ ಇದೆ, ಏನು ಪವರ್ ಡೈನಾಮಿಕ್ಸ್ ಇದೆ, ಯಾರ್ಯಾರು ಏನೇನು ಸ್ಟ್ರಿಂಗ್ಸ್ ಪುಲ್ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆದಮೇಲೆ ಅವರು ಈ ವಾರ ಕಿಚ್ಚನ ಚಪ್ಪಾಳೆ ಪಡ್ಕೊಳ್ಳೋಕ್ಕೂ ಅದು ಒಂದು ಕಾರಣ.
ಹ್ಮ್ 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 ಹ್ಮ್
ಆ್ಯಂಡ್ ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ. ನನ್ನ ಪ್ರಕಾರ ಫೈನಲಿಸ್ಟಲ್ಲಿ ಅವರು ಒಬ್ರು ಆಗಿರ್ಬೇಕು ಮ್ಯಾಮ್.
ಓಕೆ, ಫೈನಲಿಸ್ಟ್ ಬಗ್ಗೆ ಹೇಳಿದ್ರಿ. ಇವಾಗ ನಿಮಗೆ ಟಾಪ್ 5 ಕಂಟೆಸ್ಟೆಂಟ್ ಯಾರು ಅಂತ ಅನಿಸ್ತಾರೆ?
ವಿನಯ್, ಸಂಗೀತ, ಪ್ರತಾಪ್, ತುಕಾಲಿ ಆಗಿರಬೇಕು.
ಓಕೆ. ಹ್ಮ್ ಹ್ಮ್
ವರ್ತೂರ್ ಅವ್ರಿಗೂ ತುಂಬ ಒಳ್ಳೆ ಚಾನ್ಸಸ್ ಇದೆ.
ಹ್ಮ್
ಕಾರ್ತಿಕ್ ಅವ್ರಿಗೂ ತುಂಬ ಒಳ್ಳೆ ಚಾನ್ಸಸ್ ಇದೆ.
ಸೊ ನಿಮ್ಮ ಲಿಸ್ಟಲ್ಲಿ ಸಂಗೀತ ಮತ್ತೆ ಕಾರ್ತಿಕ್ ಟಾಪ್ 5 ಅಲ್ಲಿ ಇಲ್ಲ, ಬಟ್ ಅವ್ರಿಗೆ ಒಳ್ಳೆ ಚಾನ್ಸಸ್ ಇದೆ ಅಂತ.
ಸಂಗೀತ ಇರ್ತಾರೆ ಅನ್ಡೌಟೆಡ್ಲಿ.
ಓಕೆ, ಸಂಗೀತ
ಟಾಪ್ 3 ನನ್ನ ಪ್ರಕಾರ ವಿನಯ್, ಸಂಗೀತ, ಪ್ರತಾಪ್.
ಯಾವ ಕ್ವಾಲಿಟಿ ಸಂಗೀತನಲ್ಲಿ ಟಾಪ್ 5 ಕರ್ಕೊಂಡು ಹೋಗುತ್ತೆ ಅಂತ ನಿಮ್ಗನ್ಸುತ್ತೆ?
ಅವರು see, TV show, it's a TV show ಆಯಿತಾ?
okay.
ಅದರಲ್ಲಿ ಮೇಜರ್ ಏನು ಬೇಕು?
ಹ್ಮ್
ಒಂದು ಯಾವುದೇ ಶೋ ಅಲ್ಲಾದರೂ ಡ್ರಾಮಾ ಬೇಕು, ಅದನ್ನು ಕೊಡ್ತಾ ಇದ್ದಾರೆ ಅವರು.
ಓಕೆ, ಸ್ನೇಹಿತನು ಅವರು ಪದೇ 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 ನಿಮಗೆ ಹೇಳ್ತಾ ಇದ್ರು, ನಿಮ್ಮ ಕ್ಯಾಪ್ಟನ್ಸಿ ಬಗ್ಗೆ ಅಂತೂ ತುಂಬ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಪರ್ಸ್ನಲಿ ನಿಮ್ಗೆ ಎಷ್ಟು ಹರ್ಟ್ ಆಯಿತು ಸ್ನೇಹಿತ ಅದು, ಅಥವಾ ಅವ್ರಿಗೆ ಏನಾದರೂ ಹೇಳಬೇಕು ಅಂತಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಹ್ಞೂ ಮ್ಯಾಮ್, ನನಗೆ ಆ ಮೂಮೆಂಟಲ್ಲಿ ಏನೋ ಅನಿಸಿತ್ತು, ಬಟ್ ಹರ್ಟ್ ಆಗಿರಲಿಲ್ಲ.
ಓಕೆ.
ಆಮೇಲೆ ನನಗೆ ಗೊತ್ತಿತ್ತು ನಾನು ಕ್ಯಾಪ್ಟನ್ಸಿ ಹೇಗೆ ವಿನ್ ಮಾಡಿದ್ದೆ ಅಂತ.
ಹ್ಮ್
ಆಮೇಲೆ ಜನಕ್ಕೂ ಗೊತ್ತು ನಾನು ಎಷ್ಟು ಟಾಸ್ಕ್ ಆಡಿ ಆ ವಾರ ಕ್ಯಾಪ್ಟನ್ಸಿ ಗೆದ್ದಿದ್ದೀನಿ ಅಂತ.
ಹ್ಮ್
ಯಾರೋ ಒಬ್ಬರು ಏನೋ ಹೇಳಿದ ತಕ್ಷಣ ಅದೇನೋ ಚೇಂಜ್ ಆಗಲ್ಲ.
ಹ್ಮ್
ಈ ವಾರ ಸುದೀಪ್ ಸರು ಕ್ಲಾರಿಟಿ ಕೊಟ್ಟರು that captaincy ಯಾರಿಗೂ ಯಾರು ಕೊಡೋ ಭಿಕ್ಷೆ ಅಲ್ಲ, ಆ್ಯಂಡ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗಳು ಗೆದ್ದು ಕ್ಯಾಪ್ಟನ್ ಆಗಿರ್ತಾರೆ, ಅದನ್ನು ರೆಸ್ಪೆಕ್ಟ್ ಮಾಡಿ.
ಹ್ಮ್ ಹ್ಮ್
ಅವ್ರು ಗೆದ್ದಿದ್ದಾರೆ, ನೀವು ಸೋತಿದ್ದಾರೆ ಅಂತ ಅರ್ಥ ಅಷ್ಟೇ ಅಂತ ಸುದೀಪ್ ಸರು ಹೇಳಿದ್ರು.
ಹ್ಮ್
ಆ್ಯಂಡ್ ಅದ್ರ ಬಗ್ಗೆ ನನ್ನ ಕ್ಲಾರಿಟಿ ಇತ್ತು. ಸೊ ನನಗೆ ಇನ್ಸೆಕ್ಯೂರಿಟಿ ಇದ್ದು ನನಗೆ ಯಾರೋ by mistake by fluke captain ಆಗಿದೆ ಅಂದರೆ ನೋ.
ಓಕೆ. ಹಾಂ.
ಬಟ್ ಆ ವಾರ 10 ಜನನೂ ಕ್ಯಾಪ್ಟನ್ಸಿ ರನ್ನಲ್ಲಿದ್ದರು, 10 ಜನ ಬೀಟ್ ಮಾಡಿ ನಾನು ಕ್ಯಾಪ್ಟನ್ ಆಗಿದ್ದೆ.
ಹ್ಮ್. ಇನ್ನು ನಿಮ್ಮನ್ನ ನಮೃತಾ ಅವರು ಮನೇಲಿ ನೆನ್ಸ್ಕೊತಾನೆ ಇರ್ತಾರೆ. ಅಯ್ಯೋ, ಸ್ಕೂಲ್ ಟಾಸ್ಕಲ್ಲೂ ಕೂಡ ಹೇಳ್ತಾ ಇದ್ರು, ಸ್ನೇಹಿತ ಆಚೆ ಹೋಗಿರೋರಿಗೆ, ಇಲ್ಲಿಂದ ಟ್ರಾನ್ಸ್ಫರ್ ಆಗಿರೋರಿಗೆ ಅಂತ ಹೇಳಿ ಪ್ರಪೋಸ್ ಕೂಡ ಮಾಡಿಬಿಟ್ರು ಅಂತ ಅನ್ಸತ್ತೆ ಒಂದು ಲೆವೆಲ್ಗೆ.
ಹ್ಞೂ
ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ ಸ್ನೇಹಿತ?
ಹಾಂ
ಖುಷಿ ಆಯ್ತಾ? ಏನು ಫೀಲ್ ಆಗ್ತಿದೆ?
ಮ್ಯಾಮ್, ಅವ್ರು ಮಿಸ್ ಮಾಡ್ಕೋತಾ ಇರೋದು ಖಂಡಿತ. ನಾನು ಲೈವಲ್ಲಿ ನೋಡ್ತೀನಿ, ಅವ್ರು ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ.
ಓಕೆ. ಹಾಂ. ಹ್ಮ್
ಆ ಸ್ಕೂಲ್ ಟಾಸ್ಕ್ ವಿಷಯ ಅದು ಟಾಸ್ಕಲ್ಲಿ ಹೇಳಿರೋದು, ಸೊ ನಾನು ಅದನ್ನು with a pinch of salt ತೊಗೊಬೇಕು.
ಹ್ಮ್ ಹಾಂ.
ಬಟ್ ಅವ್ರು ಹೊರಗೆ ಬರಲಿ, ಅವ್ರು ಒಳಗಡೆ ಇದ್ದು ನಾನು ಹೊರಗಡೆ ಇಲ್ಲಿ ನ್ಯೂಸ್ ಚಾನಲ್ ಹತ್ರ ಸ್ಟೇಟ್ಮೆಂಟ್ಗಳು ಕೊಡೋದು ಸ್ವಲ್ಪ ತಪ್ಪಾಗುತ್ತೆ.
ಓಕೆ.
ಆಮೇಲೆ ಅವ್ರ ಪೇರೆಂಟ್ಸು ನೋಡ್ತಾ ಇರ್ತಾರೆ, ಅವ್ರಿಗೂ ಮುಜುಗರ ಆಗುತ್ತೆ.
ಹಾಂ
ಇದೆಲ್ಲ ವಿಷಯಗಳು ಕನ್ಸಿಡರ್ ಮಾಡಿ ನಾನು ಅವ್ರ ಬಗ್ಗೆ ತುಂಬ ಮಾತಾಡೋಕ್ಕೆ ಹೋಗಲ್ಲ.
ಹಾಂ.
ಆಮೇಲೆ ನಾನು ಒಳಗಡೆ ಅವ್ರ ಹತ್ರ ಏನೇನು ಹೇಳಿದ್ದೇನೋ ಅದು ನಾನು ಕಾಂಟೆಂಟ್ಗೋಸ್ಕರ ಹೊರತು ಹೇಳಿಲ್ಲ.
ಹ್ಮ್
ಅದನ್ನು ನಾನು ನಂದೇನು ನಿಜ ಇದೆ, my own truth, ಅದನ್ನು ಹೇಳಿದ್ದೀನಿ.
ಹ್ಮ್
ಸೊ ಅವ್ರಿಗೂ ಗೊತ್ತು, ನನಗೆ ಅವ್ರಿಗೆ ಇಬ್ರಿಗೂ ಕ್ಲಾರಿಟಿ ಇದೆ.
ಹ್ಮ್.
ಆ್ಯಂಡ್ ನಮ್ಮಿಬ್ಬರ ಕ್ಲಾರಿಟಿ ಇದ್ಮೇಲೆ ಇನ್ಯಾರಿಗೂ ಸೊ.